ಹಾಯ್ ಹಲೋ ಸ್ನೇಹಿತರೆ, welcome to ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಬಂಧುಗಳೇ. ಇಂದಿನ ಟೊಮೆಟೊದ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಟೊಮೆಟೊ ಯಾವ ಮಾರ್ಕೆಟ್ನಲ್ಲಿ ಎಷ್ಟು ರೇಟ್ ಇದೆ ಅಂತ ನೋಡೋದಾದರೆ, ವಿಜಯಪುರದಲ್ಲಿ ಹತ್ತು ಕೆ ಜಿ ಟೊಮೆಟೊ ಬಾಕ್ಸ್ಗೆ ನೂರು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ. ಹಾಗೆ ಇನ್ನೊಂದು ಮಾರುಕಟ್ಟೆ ನೋಡಬಹುದು, ಚಿಕ್ಕಬಳ್ಳಾಪುರ. ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿಯ ಟೊಮೆಟೊ ಬಾಕ್ಸ್ಗೆ ಅರವತ್ತಾರು ರೂಪಾಯಿದಿಂದ ಒಂದು ನೂರ ಮೂವತ್ತು, ಅರವತ್ತಾರು ರೂಪಾಯಿದಿಂದ ಒಂದು ನೂರ ಮೂವತ್ತು ರೂಪಾಯಿವರೆಗೆ ಚಿಕ್ಕಬಳ್ಳಾಪುರ ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಬದಾಮಿ ಮಾರ್ಕೆಟ್ನಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಬಾಕ್ಸ್ ಟೊಮೆಟೊಗೆ ನೂರು ರೂಪಾಯಿದಿಂದ ಎರಡು ನೂರು ರೂಪಾಯಿ, ನೂರು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಟೊಮೆಟೊಗೆ ಎಂಬತ್ತು ರೂಪಾಯಿದಿಂದ ಎರಡು ನೂರು, ಎಂಬತ್ತು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಇದೆ. ಹಾಗೆ ಹುಬ್ಳಿ ಮಾರ್ಕೆಟ್ನಲ್ಲಿ ಹತ್ತು ಕೆ ಜಿ ಟೊಮೆಟೊ ಬಾಕ್ಸ್ಗೆ ಎಪ್ಪತ್ತು ರೂಪಾಯಿದಿಂದ ಹಿಡ್ಕೊಂಡು ನೂರ ಎಪ್ಪತ್ತು ರೂಪಾಯಿವರೆಗೆ ರೇಟು ಇದೆ. ಎಪ್ಪತ್ತು ರೂಪಾಯಿದಿಂದ ನೂರ ಎಪ್ಪತ್ತು ರೂಪಾಯಿವರೆಗೆ ಹತ್ತು ಕೆ ಜಿ ಟೊಮೆಟೊ ಬೆಲೆ ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಇದೆ. ಹಾಗೆ ಬೆಳಗಾವಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಟೊಮೆಟೊಗೆ ಬೆಳಗಾವಿಯಲ್ಲಿ ನೂರು ರೂಪಾಯಿದಿಂದ ಎರಡು ನೂರು, ನೂರು ರೂಪಾಯಿದಿಂದ ಎರಡು ನೂರು ರೂಪಾಯಿವರೆಗೆ ರೇಟು ಇದೆ. ಹಾಗೆ ರಾಯಚೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ ಎಂಬತ್ತು ರೂಪಾಯಿದಿಂದ ನೂರ ಅರವತ್ತು ರೂಪಾಯಿವರೆಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಇದ್ದು, ಇದು ಇಂದಿನ ಟೊಮೆಟೊದ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.